Hello everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಆ ಪ್ರೀವಿಯಸ್ ವಿಡಿಯೋ ನೋಡಿದ್ದೀರಾ ನೀವು. ನಾನಿವಾಗ ಪ್ರಯಾಗ್ರಾಜಲ್ಲಿದ್ದೀನಿ. ಆ್ಯಕ್ಚುಲಿ ಪ್ರಯಾಗ್ರಾಜ್ಗೆ ಹೋಗಲಿಲ್ಲ ನಾವು, ಅದಕ್ಕಿಂತ 20 ಕಿಲೋಮೀಟರ್ಸ್ ಹಿಂದೆಯೇ ಇದ್ವಿ. ಅಲ್ಲಿ ತ್ರಿವೇಣಿ ಸಂಗಮ್ ಹತ್ರ ನಾವು ಹೋಗಿದ್ದಿದ್ದು. ನಾವು ಕಾರ್ ಪಾರ್ಕಿಂಗ್ ಮಾಡಿದ್ವಿ ಒಂದು 2 to 3 kilometers near. ಅಲ್ಲಿಂದ ನಮಗೆ ತ್ರಿವೇಣಿ ಸಂಗಮ್ ಹತ್ರ ಆಗುತ್ತೆ ಅಂತೇಳಿ ಕಾರ್ ಪಾರ್ಕ್ ಮಾಡಿ ಹೊರಟ್ವಿ. ಹೊರಟಾದ್ಮೇಲೆ ಸ್ವಲ್ಪ ದೂರ ಹೋದ್ಮೇಲೆ ನಾವು ಆಟೋ ಮಾಡ್ಕೊಂಡ್ವಿ. ಆಟೋದಲ್ಲೂ ಹೋದ್ವಿ. ಆಟೋದಲ್ಲೂ 1-2 ಕಿಲೋಮೀಟರ್ಸ್ ಹೋದ್ವಿ ಆಟೋದಲ್ಲಿ. ಅದಾದಮೇಲೆ ಅವರು ಮುಂದ್ಗಡೆ ತುಂಬ ಟ್ರಾಫಿಕ್ ಇದೆ, ಸೊ ಇಲ್ಲೇ ಇಳ್ಕೊಬೇಕು ಅಂತ ಹೇಳಿ ಅಲ್ಲೇ ಸ್ಟಾಪ್ ಮಾಡಿದ್ರು. ಸೊ ಅಲ್ಲಿ ಸ್ಟಾಪ್ ಮಾಡಿ ಅಲ್ಲಿಂದನೂ ನಮಗೆ ಆಲ್ಮೋಸ್ಟ್ ಒಂದು 500 meters, 600 meters walkable ಇತ್ತು. ಸೊ ಎಲ್ಲರೂ ನೋಡಿ ಮತ್ತೆ ಆಟೋ ಎಲ್ಲ ಇಳಿದು ನಡ್ಕೊಂಡು ಹೋಗ್ತಾಯಿದ್ವಿ, ಮಕ್ಕಳನ್ನೆಲ್ಲ ಕರ್ಕೊಂಡು, ಲಗೇಜೆಲ್ಲ ಎತ್ಕೊಂಡು. ನೆಕ್ಸ್ಟು ಅಲ್ಲಿಂದ ನಮ್ಮ ಅವ್ರ ಫ್ರೆಂಡ್ಸ್ ಎಲ್ಲ ಕೇಳಿದರು, ರಾಜೇಶ್ ಅವ್ರ ಫ್ರೆಂಡ್ಸು ಮತ್ತು ನನ್ನ ನೈಬರ್ಸ್ ಎಲ್ಲ ಗಂಗಾಜಲ ಬೇಕು ಅಂತ ಕೇಳಿದರು. ಸೊ ಅದಕ್ಕೋಸ್ಕರ ಒಂದು ದೊಡ್ಡದು 5 5 ಲೀಟರ್ಸ್ದು ಬಾಟಲ್ ಎಲ್ಲ ತೊಗೊಂಡಿದ್ವಿ. ಆ್ಯಂಡ್ ಅದಾದಮೇಲೆ 1 ಲೀಟರ್ದು ವಾಟರ್ ಬಾಟಲ್ಸ್ ಇರುತ್ತಲ್ಲ, ಅದನ್ನು ಸ್ವಲ್ಪ ತೊಗೊಂಡೋಗಿದ್ವಿ ನಾವು. ಅದೇ ಒಂದು ಬರೀ ಒಂದು ಪೇರ್ ಡ್ರೆಸ್ ತೊಗೊಂಡು ಅದಕ್ಕೆಲ್ಲ ಬಾಟಲ್ಸ್ ಎಲ್ಲ ಹಾಕ್ಕೊಂಡು ಬ್ಯಾಗ್ ಎತ್ಕೊಂಡು ಹೋಗ್ತಾಯಿದ್ವಿ. ನಾವು ಹೋಗಿದ್ದಿದ್ದು ಈ ಕಡೆ ಸೈಡ್ ಒಂದು, ಅದನ್ನು ಹೇಳಿದ 20 ಕಿಲೋಮೀಟರ್ಸ್ ಬ್ಯಾಕೇ ನಾವು ಅಲ್ಲಿ ತ್ರಿವೇಣಿ ಸಂಗಮ್ ಇದೆ, ಅಲ್ಲಿ ಜಾಸ್ತಿ ರಶ್ ಇರಲ್ಲ ಆ್ಯಂಡ್ ವಾಟರ್ ಎಲ್ಲ ನೀಟಾಗಿರುತ್ತೆ ಅಂತ ಎಲ್ಲ ಹೇಳ್ತಾಯಿದ್ರು. ಸೊ ಆ ಪ್ಲೇಸ್ಗೆ ಹೋಗಿದ್ವಿ ನಾವು. ಸೊ ಅಲ್ಲೂ ಆಲ್ಮೋಸ್ಟ್ ಎಷ್ಟು ಜನ ರಶ್ ಇದ್ದಾರೆ ನೋಡಿ, ಸಿಕ್ಕಾಪಟ್ಟೆ ರಶ್ ಇದ್ದರು. ನೆಕ್ಸ್ಟ್ ಅಲ್ಲೇ ತುಂಬ ಪ್ರಯಾಗ್ರಾಜಲ್ಲಿದೆ. ಆ್ಯಂಡ್ ಅಲ್ಲಿ ಇನ್ನು ನಾವು ಈಗ ಒಂದು ಸೈಡಲ್ಲಿ ಹೋಗ್ತಾ ಇದ್ದೀವಲ್ಲ, ಆ ಕಡೆ ರೈಟ್ ಸೈಡಲ್ಲೂ ತುಂಬ ಜನ ಇರ್ತಾರೆ. ತುಂಬ ಪ್ಲೇಸಸ್ ಇದೆ ಹೋಗೋದಕ್ಕೆ. ಒಂದೇ ಪರ್ಟಿಕ್ಯುಲರ್ ಪ್ಲೇಸಲ್ಲೇ ತ್ರಿವೇಣಿ ಸಂಗಮ ಆಗೋದು, ಅಲ್ಲೇ ಸ್ನಾನ ಮಾಡಬೇಕು ಅಂತ ಹೇಳಿಲ್ಲ. ಇವಾಗ ನಾವು ಕಾಶಿ, ನಾನು ಹೇಳಿದೆ gate number 1, gate number 2 ಆ ಥರ ಇರುತ್ತೆ ದರ್ಶನಕ್ಕೆ ಅಂತ. ಸೇಮ್ ಲೈಕ್ ಇಲ್ಲೂ ಅಷ್ಟೇ, ಒಂದೊಂದು ಕಡೆ ಒಂದೊಂದು ಪ್ಲೇಸಲ್ಲಿ ಒಂದೊಂದಷ್ಟು ಜನ ಇರ್ತಾರೆ. ಬಟ್ ಅಲ್ಲಿ ಫುಲ್ಲು ತ್ರಿವೇಣಿ ಸಂಗಮನೇ. ಅಲ್ಲಿ ಎಲ್ಲೇ ಹೋಗಿ ಸ್ನಾನ ಮಾಡಿದ್ರೂ ಒಳ್ಳೆಯದೇನೆ ಅಂತ ಹೇಳಿ ಇವಾಗ ನಾವು ಈ ಪ್ಲೇಸಿಗೆ ಬಂದಿದ್ದೀವಿ ನೋಡಿ. ಬಟ್ ನಮಗೆ ಎಷ್ಟು ನೀಟಾಗಿ ಸ್ನಾನ ಮಾಡಿದ್ವಿ ಅಂದರೆ ನಮಗೇನು ಕ್ರೌಡ್ ಅನಿಸ್ಲಿಲ್ಲ, ಸರಿಯಾಗಿ ಹಿಂಸೆ ಅನಿಸ್ಲಿಲ್ಲ. ನೀಟಾಗಿ ಹೋಗಿ ಎಲ್ಲರೂ ಎಲ್ರೂ ಏಳು ಏಳು ಸಲ ನೀರಲ್ಲಿ ಮುಳುಗಿ ಎದ್ದಿದ್ದೀವಿ. ಬಟ್ ತುಂಬಾ ಖುಷಿ ಆಯಿತು ಅಲ್ಲಿ ಹೋಗಿ ಬಂದಿದ್ದು.
चपेट में आ जाएंगे, आपको दिक्कत होगी। छोटे छोटे बच्चों को हटाइए मार्ग से।
ಅವ್ರು ಹೋಗ್ಲಿ ಇರಿ.
ಅಮ್ಮ ತಿರ್ಗು. ನೋಡಿ ಗೈಸ್, ನಂಗೆ ಆಗ್ಲಿಂದ ಓಡಾಡಕ್ಕೆ ಹೇಳ್ತವ್ರಿ ಇವ್ರು.
अली पे आर्मी लिखा रखा है, सवारियों हो रहा है। चलिए आगे जाइए, जाइए आगे।
गाड़ी हटा लो, तुम्हारी छाने भिजवा देंगे गाड़ी। प्रयागराज में आर्मी लिखा लो, एडवोकेट लिखा लो, सवारी दो, यही इनका धंधा है।
ಫುಲ್ ಫುಲ್ ಮುಳುಗು. ಸಾಕು ಬಿಡು.
ಎಲ್ಲ ಹೊರಡ್ತಾ ಇದ್ದೀವಿ. ಒಳ್ಳೆ ಸ್ನಾನ ಆಯಿತು, ಗಂಗೆ ಸ್ನಾನ, ತ್ರಿವೇಣಿ ಸಂಗಮ ಸ್ನಾನ ಆಗಿ ಹೊರಡ್ತಾ ಇದ್ದೀವಿ. ಇವಾಗ ರಶ್ ಇದೆ. ನೋಡಿದ್ರಲ್ಲ, ಪ್ರಯಾಗ್ರಾಜ್ ಹೋಗಿದ್ವಿ. ಒಳ್ಳೆ ಹೋಗಿ ಸ್ನಾನ ಮಾಡ್ಕೊಂಡು ಬಂದ್ವಿ, ತುಂಬಾ ಖುಷಿ ಆಯಿತು. ಸೊ ಹಾಗೆ ಬಂದು ಹೊರ್ಗಡೆ ಬಂದು ನಮಗೆ ಅಲ್ಲಿ ಇದೆಲ್ಲ ನಾಮ ಎಲ್ಲ ಹಾಕ್ತಾ ಇರ್ತಾರೆ. ಹಾಕ್ಸ್ಕೊಂಡು ಅಮೌಂಟ್ ಕೊಡಬೇಕು. ಒಂದು 20-30 ಕೊಟ್ಟರೆ ಎಲ್ರಿಗೂ ಹಾಕ್ಕೊಡ್ತಾರೆ. ಸೊ ಅದೇ ಥರ ಹಾಕ್ಸ್ಕೊಂಡ್ವಿ, ಹೊರಡ್ತಾ ಇದ್ದೀವಿ. ನೋಡಿಲಿ, ನೀರೆಲ್ಲ ತುಂಬ್ಕೊಂಡಿದ್ದೀವಿ ಎಲ್ರಿಗೂ ಕೊಡೋದಕ್ಕೋಸ್ಕರ. ಅವ್ರು ಬರೋಕ್ಕಾಗದೇ ಇರೋರಿಗೆ ಅಟ್ಲೀಸ್ಟ್ ಸ್ವಲ್ಪ ಯೂಸ್ ಮಾಡಲಿ ಅವರು ಅಂತ ಹೇಳಿ ಸ್ವಲ್ಪ ತೊಗೊಂಡಿದ್ದೀವಿ. ತೊಗೊಂಡು ಹೊರಟ್ವಿ. ನಾವೆಲ್ಲಿಂದ ಹೊರಟಿದ್ದು ಅಯೋಧ್ಯೆಗೆ. ಅಯೋಧ್ಯೆಗೆ ಹೊರಟ್ವಿ, ಹೊರಟ್ವಿ, ಹೊರಟ್ವಿ. ಅಯೋಧ್ಯೆ ಫುಲ್ ರಶ್. ಆ್ಯಕ್ಚುಲಿ ನಮಗೆ ಸಿಕ್ಕಾಪಟ್ಟೆ ಕ್ರೌಡ್ ಇತ್ತು. ವೆಹಿಕಲ್ಸ್ ನಾವು ಆಲ್ಮೋಸ್ಟ್ ಎಲ್ಲ ಕಡೆ ಬ್ಲಾಕ್ ಮಾಡಿದರು. ಇಲ್ಲ ಅಂದರೂ ನಾವು ಒಂದು ಫೋರ್ ಸೈಡ್ ಹೋದ್ವಿ, ಫೋರ್ ಸೈಡ್ಸನ್ನು ಬ್ಲಾಕ್ ಮಾಡಿದರು. ಆಮೇಲಿಂದ ಆಲ್ಮೋಸ್ಟ್ ನಾವು ಒಂದು 5 ಅವರ್ಸ್ ನಾವು ಟ್ರಾಫಿಕ್ ಅಂದರೆ ಜಾಮಲ್ಲಿದ್ವಿ. ನಾವು ದರ್ಶನಕ್ಕೆ ಹೋಗಬೇಕು ಅಂತಂದರೆ ಆಲ್ಮೋಸ್ಟ್ ಇನ್ನೂ 12 ಅವರ್ಸ್ ವೆಯ್ಟ್ ಮಾಡಬೇಕು ಅಂತ ಹೇಳಿದ್ರು. ರಿಟರ್ನ್ ಬರ್ತಾ ಇದ್ರಲ್ಲ ಅವ್ರು ಆ ಥರ ಹೇಳ್ತಾಯಿದ್ರು. ಸೊ ನಮಗೆ ಸ್ವಲ್ಪ ಈಗ ಮಕ್ಕಳನ್ನೆಲ್ಲ ಇಟ್ಕೊಂಡು, ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಇದ್ದಾರೆ, ಹೋಗಿ ನಾವು ಮತ್ತೆ ರಿಟರ್ನ್ ಬರೋದು ಲೇಟ್ ಆಗುತ್ತೆ ಅಂತೇಳಿ ನಾವು ಇನ್ನೂ ನಾವು ಬೇರೆ ಬೇರೆ ಪ್ಲೇಸೆಲ್ಲ ಪ್ಲ್ಯಾನ್ ಹಾಕ್ಕೊಂಡಿದ್ವಿ. ಸೊ ಇನ್ನೊಂದು ಸಲ ಬರೋಣ ಅಂತೇಳಿ ನಾವು ಅಯೋಧ್ಯೆಗೆ ಹೋಗಲಿಲ್ಲ, ರಿಟರ್ನ್ ಬಂದ್ವಿ.
ಅಯೋಧ್ಯೆಯಿಂದ ನಾವು ನೆಕ್ಸ್ಟು ಆಗ್ರಾ ಹೋಗೋದಕ್ಕೆ ಡಿಸೈಡ್ ಮಾಡಿದ್ವಿ. ಸೊ ಫುಲ್ ನೈಟೆಲ್ಲ ನಮ್ಮದು ಜರ್ನಿನೇ ಇತ್ತು. ಇದು ನೆಕ್ಸ್ಟ್ ಮಾರ್ನಿಂಗ್, ಇದು ಥರ್ಡ್ ಡೇ ಮಂಡೇ. ಇದು ಮಂಡೇ ಮಾರ್ನಿಂಗ್ ನಾವು ಆಗ್ರಾ ಹೋಗೋಣ ಅಂತ ಪ್ಲ್ಯಾನ್ ಮಾಡಿ ಈಗ ಆಗ್ರಾ ಹೊರಡ್ತಾ ಇದ್ದೀವಿ. ಸೊ ಮಂಡೇ ಏನಾದರೂ ಬ್ರೇಕ್ಫಾಸ್ಟ್ ಬೇಕು ಆ್ಯಂಡ್ ಫ್ರೆಶ್ ಅಪ್ ಆಗಬೇಕು ಅಂತ ಹೇಳಿ ಅಲ್ಲೊಂದು ಮಾಲ್ ಇತ್ತು, ಅಲ್ಲಿ ಸ್ಟಾಪ್ ಮಾಡಿ ಎಲ್ಲ ಫ್ರೆಶ್ ಅಪ್ ಆಗಿ ಬ್ರೇಕ್ಫಾಸ್ಟ್ ಮಾಡಿ ಒಂದು ಸ್ವಲ್ಪ ಕಾಫಿ ಟೀ ಏನಾದರೂ ತೊಗೊಳ್ಳೋಣ ಅಂತ ಹೇಳಿ ನಾವು ಇಲ್ಲಿ ಕೂತಿದ್ದೀವಿ. ಆ್ಯಂಡ್ ಇಲ್ಲಿ ಹೈವೇ ಇದ್ದಿದ್ದರಿಂದ ಆ್ಯಂಡ್ ಇದು ಒಂದು ದೊಡ್ಡ ಮಾಲ್ ಇತ್ತಲ್ಲಿ. ಸೊ ಅದಕ್ಕೆ ನಮಗೆ ಆನ್ the way ಸಿಕ್ಕಿದ್ದೇ ಇದು. ಅಲ್ಲಿ ಹೋಟೆಲ್ಸ್ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ ಹೋಟೆಲ್ಸ್ಗೆಲ್ಲ. ಸೊ ನಾವು ಏನು ಮಾಡೋಕ್ಕಾಗಲಿಲ್ಲ, ಮಕ್ಳಿಗೆಲ್ಲ ಏನಾದರೂ ತಿನ್ನಿಸ್ಬೇಕಲ್ಲ. ಆಲ್ಮೋಸ್ಟ್ 10 ಓ ಕ್ಲಾಕ್ ಆಗಿತ್ತು, ಇನ್ನೂ ಯಾರು ಫ್ರೆಶ್ ಅಪ್ ಸಹ ಆಗಲಿಲ್ಲ. ಸೊ ಇಲ್ಲೇ ಬಂದ್ವಿ, ಇಲ್ಲೇ ಬಂದು ಫ್ರೆಶ್ ಅಪ್ ಆಗಿ ತಿಂಡಿ ತಿಂದು ಈಗ ಮತ್ತೆ ನಾವು ಆಗ್ರಾಗೆ ಹೊರಡ್ತಾ ಇದ್ದೀವಿ.
जुलाई आसपास में हो गया था। क्यों कुछ नहीं सिम्टम्स मैम, वो एक्चुअली आता रहता ना सब लोग को, ऐसा आ गया, मैं जाको दिखा दे। पेन नहीं है, थोड़ा सा इरिटेशन उतना है।
ಹಾಯ್ ಗೈಸ್, ಈಗ ಹೋಗ್ತಿದ್ವಿ ಬನ್ನಿ.
बाहर का खाना खाया तो बाहर का पानी पिया तो ऐसा ही हो जाता है सब लोग को।
ನಾನು ಹಿಡ್ಕೋತೀನಿ ವಿಡಿಯೋಗೆ, ವಿಡಿಯೋಗೆ ಹಿಡ್ಕೋತೀನಿ. ಹಾಯ್ ಮಾಡಲ್ಲಿ.
वो रेफर किया क्या क्या की एक टैबलेट, वो एक ही टाइम खाया, हो गया, खत्म हो गया।
ನಿನ್ನ ಹೆಸರೇನು? ಬೆಟ್ಟದ ಇದೆಲ್ಲ ತಿಂಡಿ ಎಲ್ಲ ಎಲ್ಲ ಇವಂದೆ.
एक दिन का मेडिसिन वो तो स्लिप गिप नहीं भेजा, ऐसा ले लो। मेरा फ्रेंड था वो डॉक्टर, मैं उसको फोन करके पूछा है, वो ले लो, कुछ नहीं, कहीं को ऐसा होता है माथा।
ನೋಡಿ ಮಕ್ಳಿಗೆಲ್ಲ ಸ್ವಲ್ಪ ಜೋಶಿದೆ. ನೈಟೆಲ್ಲ ರೆಸ್ಟ್ ಮಾಡಿದರು, ನೈಟೆಲ್ಲ ಮಲಗಿದ್ರು ಕಾರಲ್ಲೇ. ನೆಕ್ಸ್ಟು ಎಲ್ಲ ಬ್ರೇಕ್ಫಾಸ್ಟ್ ಎಲ್ಲ ಮಾಡಾಯ್ತಲ್ಲ, ಎಲ್ಲ ಫುಲ್ಲು ಜೋಶಲ್ಲೇ ಬರ್ತಾಯಿದ್ದೀವಿ. ಏನೇ ನಮಗೊಂದು 100 ಕಿಲೋಮೀಟರ್ಸ್ ಏನೋ ಇತ್ತು ಅಷ್ಟೇ. ಸೊ ಎಲ್ಲ ಮಾತಾಡ್ಕೊಂಡು ಹಾಗೆ ಫನ್ ಮಾಡ್ಕೊಂಡು ಬಂದ್ವಿ. ನಾವು ಆಲ್ಮೋಸ್ಟ್ ಈಗ ನೋಡಿ ಆಗ್ರಾ ಎಂಟರ್ ಆದ್ವಿ. ಎಂಟರ್ ಆಗಿ ಆಲ್ರೆಡಿ ನಾವೇನು ಬುಕ್ಕೇನು ಮಾಡಿರಲಿಲ್ಲ, ಯಾವುದೇ ಹೋಟೆಲ್ಸ್ ಆಗಲಿ ರೂಮ್ಸ್ ಆಗಲಿ ನಾವು ಪ್ರೀ ಬುಕ್ಕಿಂಗ್ ಮಾಡಿರಲಿಲ್ಲ. ಸೊ ಅಲ್ಲೇ ಹೋಗಿ ಮಾಡ್ಕೊಳ್ಳೋಣ, ಯಾವತ್ತು ರೀಚ್ ಆಗ್ತೀವಿ ಏನಂತ ಐಡಿಯಾಸ್ ಇರಲ್ವಲ್ಲ, ಸೊ ಅಲ್ಲೇ ಹೋಗಿ ಬುಕ್ ಮಾಡ್ಕೊಳ್ಳೋಣ ಅಂತೇಳಿ ಸೊ ಹೊರಟ್ವಿ. ನೋಡಿ ಇವಾಗ ಬಂದಿದ್ದೀವಿ. ನಾವು ಎಂಟರ್ ಆಗ್ತಿದ್ದಂಗೆ ಸುಮ್ಮನೆ ಕಾರ್ ನಿಲ್ಲಿಸಿದ್ವಿ. ಅಲ್ಲೇ ಯಾರೋ ಬಂದು ಈ ಥರ ರೂಮ್ ಇದೆ ಅಂತ ಹೇಳಿದ್ರು. ಸೊ ತುಂಬಾ ಇಷ್ಟ ಆಯಿತು ರೂಮು. ಇವಾಗ ಅಲ್ಲಿಗೆ ಹೊರಡ್ತಾ ಇದ್ದೀವಿ, ಬನ್ನಿ.
ನೀನು ಬರ್ತೀನಿ, ಎಲ್ಲಿ ಬರ್ತೀನಿ ನೀನು? ಈಗ ಲಗೇಜೆಲ್ಲ ಇಳಿಸ್ಬಿಡೋಣ, ನಿಮ್ದೆಲ್ಲ ಮಾಡ್ಬಿಟ್ಟು ಬೇಗ, ಇಲ್ಲ ನಾನು ಇಳಿಸ್
ಎಲ್ಲ ಹುಡುಗರನ್ನೆಲ್ಲ ಇದು ಮಾಡ್ಬಿಟ್ಟು ಬರೋದಲ್ವಾ? ಹೋಗಿ ರೂಮೆಲ್ಲ ವೀಡಿಯೋ ಮಾಡಿದ್ರಾ? ಆಗ್ಲೇ ಬಂದಿದ್ದೀವಿ, ಇವಾಗ ಒಂದು ರೂಮ್ ಮಾಡಿದ್ದೀವಿ.
ಬಾರ ಇಳಿಯೋ.
ರೂಮ್ ಮಾಡಿ ಇವಾಗ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಬನ್ನಿ ಹೇಗಿದೆ ಅಂತ ನೋಡೋಣ ರೂಮ್.
ಇಲ್ಲಿ ಊದ್ರ ಸುಚ್ಕೊಳ್ಳುತ್ತಿದ್ದು.
ಹ್ಞೂ, ಇಮಾನಿ ವಿಡಿಯೋ ಮಾಡ್ತಾಯಿದ್ದೀನಿ. ಏನ?
ಬಾ ಕವಿ.
ಬೆಡ್ಡಲ್ಲಿ ಮಲ್ಕೊಂಡು ತುಂಬಾ ದಿನ ಆಗೋಯ್ತು. ಬೆಡ್ಡಲ್ಲಿ ಮಲ್ಕೊಂಡು ತುಂಬಾ ದಿನ ಆಗಿದೆ ನಾವು
ಹ್ಞೂ, ಚೆನ್ನಾಗಿದೆಯಾ?
ಬಾತ್ರೂಮ್ ಎಲ್ಲ ಗಲೀಜಿದೆ.
ಡ್ರೆಸ್ ಚೇಂಜಿಂಗ್ ಚೆನ್ನಾಗೈತೆ ಇಲ್ಲಿ.
ಆಯ್ ಬೇಟಾ, ಆಯ್ ಬೇಟಾ.
ಇದೊಂದೇ ಮಾಡಿರೋದು.
ಇದರಿಂದ
ಎಲ್ಲ ಒಂದ್ಸಲ ಬಂದು ನೋಡೋಣ ಅಷ್ಟೊತ್ತಿಗೆ.
ನಾನು ಹಾಕ್ತೀನಿ, ಎದ್ದೇಳು. ನಾನು ಹಾಕ್ತೀನಿ, ಎದ್ದೇಳು.
ರೂಮಲ್ಲಿ ಬಂದು ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ವಿ. ರೆಸ್ಟ್ ಮಾಡಿ ಆ್ಯಂಡ್ ಎಲ್ಲ ಫ್ರೆಶ್ ಅಪ್ ಆಗಿ ಡ್ರೆಸ್ಸೆಲ್ಲ ಚೇಂಜ್ ಮಾಡಿಕೊಂಡು ನೈಟಲ್ಲಿ ಆಗ್ರಾ ನೋಡಿದ್ರೆ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿದ್ರು. ಸೊ ಹೋಗೋಣ ಅಂತ ಹೇಳಿ ಒಂದು ರೌಂಡು ಹೋಗ್ತಾ ಇದ್ದೀವಿ. ಅದು ಆಟೋದಲ್ಲಿ ಹೋಗ್ತಾ ಇದ್ದೀವಿ. ಬನ್ನಿ, ಹೇಗಿದೆ ನೋಡ್ಕೊಂಬರೋಣ ಆಗ್ರಾ.
ಬರೋದು ಇಲ್ಲ.
ರೌಂಡ್ ಆಗ್ರಾ ಇವಾಗ
ಯಾವ್ದೋ ಸೈಡಿಗೆ ಬರ್ತೀವಿ. ಇಳಿಯಂಗಿಲ್ಲ.
ಎಲ್ಲೂ ಇಳಿಯಂಗಿಲ್ಲ.
ಆಗ್ರಾ ಅಂದ್ರೆ, ಆಗ್ರಾ ಅಂದ್ರೆ,
ಲೆದರ್ ಫ್ಯಾಕ್ಟ್ರಿ ಐತಂತೆ.
ಪಾಪ ನಿಂತ್ಕೊಳ್ಳಿ ಇಲ್ಲಿ, ನಿಂತ್ಕೊಳ್ಳಿ
ಏನೇ ಇಲ್ಲಿ
ಆಗ್ರಾ
ಬಿಡಿ ಅವನು. ಆಯ್ತಾ?
ಇಲ್ಲಿ ಲೆದರ್ ಫ್ಯಾಕ್ಟ್ರಿ, ಇಲ್ಲಿಂದ ಡೆಲ್ಲಿಗೆ ಹೋಗುತ್ತಂತೆ ಲೆದರ್. ಜರ್ಕಿನ್ ತಗೋತ್ಯಾ?
ನೋಡೋಣ ಬಾ.
ನಾನು ನೋಡ್ತೀನಿ,
ನೋಡೋಣ ಬಾ.
ಅಲ್ಲ, ಇಲ್ಲಿಂದ ಡೆಲ್ಲಿಗೆ ಹೋಗುತ್ತಂತೆ.
ನಾನು ನೋಡ್ತೀನಿ,
ನಾ ಡೆಲ್ಲಿ ಚೆನ್ನಾಗಿರುತ್ತೆ ಅನ್ಕೊಂಡೆ.
ಚೆನ್ನಾಗಿರುತ್ತೆ, ನೋಡ್ತೀನಿ ನಾನು. ಇಲ್ಲಿ ತಗೊಂಡ್ರು ಅಂದ್ರೆ ಆಗ್ರಾ, ಡೆಲ್ಲಿ ತಗೊಂಡ್ರು ಅಂದೆ.
ತಗೊಳ್ಳಿ, ನನ್ನ ಪಾಪನ್ ತೆಗಿ.
ಅಲ್ಲಿ
ತೆಗಿ ತೆಗಿ.
ಅಲ್ಲೋಡ ಡಂಕಣ ಕಾಣ ಕಣಕ ಡಂಕಣ ಕಾಣ ಕಣ ಕಾಣ ಕಣ ಕಾಣ ಕಣಕ.
ವಿಡಿಯೋ. ಸರಿ.
ನಾನು ತೆಗೆದ ಚಿನ್ನೆ.
ನಾನು ಸರಿಯಾಗಿ ತೆಗ್ದ.
ಹುಬ್ಬಳ್ಳಿ ತಾಜ್ ಮಹಲ್ ಅಲ್ಲ, ತಾಜ್ ಮಹಲ್.
ಸರಿಯಾಗಿ. ಅಲ್ಲಿ ತಾಜ್ ಮಹಲ್ ನೋಡಿ, ತಾಜ್ ಮಹಲ್ ನೋಡ್ಕೊಳ್ಳಿ.
ತಾಜ್ ಮಹಲ್, ತಾಜ್ ಮಹಲ್ ಇದೆ ಇದೆ ಚಿನ್ನಿ.
ಅಲ್ಲಿ ತಾಜ್ ಮಹಲ್ ನೋಡ್ಕೊಳ್ಳಿ. ಇದೇ ತಾಜ್ ಮಹಲ್, ನಾಳೆ ಬರೋದು ಇಲ್ಲಿಗೆನೆ.
ಆಂಟಿ, ತಾಜ್ ಮಹಲ್ ಅಲ್ಲ,
ಇನ್ನೇನು?
ತಾಜ್ ಮಹಲ್ ಹಿಂಗಿರ್ತಾ,
ಇನ್ನೇನು?
ಹಿಂಗಿರಲ್ಲ.
ಏನಂದರೆ ಆಗ್ರಾದಲ್ಲಿ ಜಾಸ್ತಿ ಇವೆಂಟ್ಸ್ ನಡೀತಾ ಇರುತ್ತೆ, ಲೈಕ್ ಮ್ಯಾರೇಜು, ಬರ್ತ್ಡೇ, ಆ ಥರ ಫಂಕ್ಷನ್ಸ್ ತುಂಬ ನಡೀತಾ ಇರುತ್ತೆ. ಸೊ ಅಲ್ಲಿ ಆಲ್ಮೋಸ್ಟ್ ಹೋಟೆಲ್ಸ್ ಅಂದರೆ ಈ ಥರ ಇವೆಂಟ್ಸ್ ಎಲ್ಲ ನಡೆದಿರುತ್ತಲ್ಲ, ಅದೇ ಥರ ಅಲ್ಲೇ ರೂಮ್ಸ್ ಎಲ್ಲ ಸಿಗುತ್ತೆ. ಈವನ್ ನಾವಿದ್ದಿದ್ದು ಅಷ್ಟೇ, ಒಂದು ಇವೆಂಟ್ಸ್ ಎಲ್ಲ ಆಗಿತ್ತು ಅನ್ಸುತ್ತೆ ಹಿಂದಿನ ದಿನ. ಡೆಕೋರೇಷನ್ಸ್ ಎಲ್ಲ ಅಲ್ಲೇ ಇತ್ತು. ಸೊ ಚೆನ್ನಾಗಿತ್ತು ಡೆಕೋರೇಷನ್ ಎಲ್ಲ ಮಾಡಿದ್ದು. ಅಲ್ಲಿ ರೂಮ್ಸ್ ಇರುತ್ತೆ, ಒನ್ ಡೇಗೆಲ್ಲ ರೂಮ್ಸ್ ಎಲ್ಲ ಕೊಡ್ತಾರೆ. ಈವೆಂಟ್ಸ್ಗೂ ಅಷ್ಟೇ, ಈವೆಂಟ್ಸ್ ಏನಾದ್ರು ಇದ್ದರೆ, ಮ್ಯಾರೇಜ್ ಏನಾದ್ರು ಇದ್ದರೆ ಮಾಡ್ಕೊಬೋದು. ಬಟ್ ನೋಡಿ, ನಾವು ಆಲ್ಮೋಸ್ಟ್ ರೋಡಲ್ಲೆಲ್ಲ ಹೋಗ್ತಾ ಇದ್ದೀವಿ. ತುಂಬ ಮ್ಯಾರೇಜಸ್ ಎಲ್ಲ ನಡೀತಾ ಇತ್ತು. ಆದಷ್ಟು ವೀಡಿಯೋ ಮಾಡಿದ್ದೀವಿ ನೋಡಿ. ಈ ಥರ ಎಲ್ಲ DJs ಎಲ್ಲ ಇರುತ್ತೆ, ಪಾರ್ಟಿ ಹಾಲ್ಸ್ ಎಲ್ಲ ಇರುತ್ತೆ. ತುಂಬಾ ಚೆನ್ನಾಗಿತ್ತು. ನೆಕ್ಸ್ಟು ಇವಾಗ ನಾವು ಹೊರಟಿದ್ವಲ್ಲ ಆಟೋದವರು, ಅಲ್ಲಿ ಒಂದು ಲೆದರ್ ಫ್ಯಾಕ್ಟ್ರಿ ಇದೆ, ತೋರಿಸ್ತೀನಿ, ನೀವು ಫ್ಯಾಕ್ಟ್ರಿ ಔಟ್ಲೆಟ್ ಬೇಕಾದರೆ ಬಂದು ತೊಗೊಳ್ಳಿ ಅಂತ ಹೇಳಿದ್ರು. ಸೊ ನಾವಿವಾಗ ಅಲ್ಲಿಗೆ ಬಂದಿದ್ದೀವಿ. ಎಸ್.
ಯಾಕೆ ಕುತ್ಕೊಬಿಟ್ರಿ? ತಲೆ ಸರಿ ಮಾಡಿಲ್ಲ.
ನೀನು ನೋಡು ಫಸ್ಟು.
ಶೂಸ್ ಇದೆಯಲ್ಲ.
ಚಿಕ್ಕ ಮಕ್ಳು ಸ್ಲಿಪ್ಪರ್ಸ್ ಇಲ್ವಾ ಲೆದರ್ದು? ನಂಗೆ ಸ್ಲಿಪ್ಪರ್ ಕೊಡ್ಸು ಪಾಪ. ಪಾಪ, ನಂಗೂ ಸ್ಲಿಪ್ಪರ್ ಕೊಡ್ಸು.
ಇಂತಿಂಥ ರೇಟ್ ಹಿಂಗಿದೆ. ಸುಮ್ಮನೆ ಇದೊಂದು ಹಾಕಿದ್ರೆ ಸಾಕು.
ಇಲ್ಲ ಒಂದೂನು.
ಆಗ್ರಾ ಲೆದರ್ ಶಾಪ್.
ಬ್ಯಾಗ್ಸ್ ಎಲ್ಲ ಇತ್ತು ಆ್ಯಂಡ್ ಸ್ಲಿಪ್ಪರ್ಸ್ ಎಲ್ಲ ಇತ್ತು, ಜರ್ಕಿನ್ಸ್ ಎಲ್ಲ ಇತ್ತು. ಬಟ್ ಕಾಸ್ಟ್ ಜಾಸ್ತಿ ಹೇಳ್ತಾರೆ, 15,000, 20,000 ಅಂತ. ಬಟ್ ಲಾಸ್ಟ್ಗೆ ಅವರು 2,000 ಕೇಳಿದ್ರೂ ಕೊಡೋಕೆ ರೆಡಿ ಇರ್ತಾರೆ. ಬಟ್ ನಾವೇನು ತೊಗೊಳ್ಳಿಲ್ಲ, ಡೆಲ್ಲಿ ತೊಗೊಳ್ಳೋಣ ಅಂದ್ಕೊಂಡು ವಾಪಸ್ ಬಂದ್ವಿ.
ಐಸ್ ಕ್ರೀಮ್ ಟ್ರೀಟ್. ಒಳ್ಳೆ ಬಿರಿಯಾನಿ ಮಾಡ್ಕೊಟ್ರು, ಅದಕ್ಕೆ ನಮಗೆ ಐಸ್ ಕ್ರೀಮ್ ಟ್ರೀಟ್.
ಸದ್ಯಕ್ಕೆ ಏನು ತಿಂತಾ ಇದೆಯಾ?
Ice cream.
Ice cream. ಸದ್ವಿಕ್ತ ಚೆನ್ನಾಗಿರೋದು ಗೈಸ್.
ಬೇಡ.
ಈ ತರ ಕೋನ್.
ಬರೀ ಓ ಮನೆ ನೀನು.
ಚಾಕ್ಲೇಟ್.
ಅಲ್ಲಿ ತೋರ್.
ಬೇಟ, ನೀನು.
ಅಮ್ಮ ಮಗ ಬಟರ್ ಸ್ಕಾಚ್.
ಬಾದಾಮ್ ಪಿಸ್ತಾ.
ಅದು
ಯಾರೋ ತಿಂಡಿ ಮಾಡಿ ಹಿಂಗೆ ಮಾಡಿ ನೀವೆಲ್ಲ.
ಹೇಳು.
ಇದೇನು ಒಂದೇ ದಿನ ಇಷ್ಟೊಂದು? ಇವತ್ತು ಏನ್ ಸ್ಪೆಷಲ್?
ನಾವು ಬಂದಿದ್ದೀವಿ ಅಂತ.
ನಾವು ಬಂದಿದೀವಿ ಅಂತ ಎಲ್ಲ ಸ್ಪೆಷಲ್.
ಸೊ ಒಂದು ರೌಂಡೆಲ್ಲ ಆಗ್ರಾ ಎಲ್ಲ ಹಾಕಿದ್ವಿ. ನೈಟು ನೆಕ್ಸ್ಟು ರೂಮಲ್ಲಿ ನಾವು ಬಿರಿಯಾನಿ ಅಲ್ಲೇ ಮಾಡ್ಕೊಂಡ್ವಿ. ಮಾಡ್ಕೊಳ್ಳೋಕ್ಕೂ ಪ್ಲೇಸ್ ಇತ್ತು, ಕಿಚನು. ಸೊ ಬಿರಿಯಾನಿ ಮಾಡಿದ್ವಿ. ಹೋಗಿ ಬಿರಿಯಾನಿ ತಿಂದು ಆ್ಯಂಡ್ ಚೆನ್ನಾಗಿ ರೆಸ್ಟ್ ಮಾಡಿ ಬೆಳಗ್ಗೆ ನಾವಿವಾಗ ನಾನು ಬೆಳಗ್ಗೆ ಆಗ್ರಾಗೆ ಹೋಗ್ತಾ ಇದ್ದೀವಿ. ಆ್ಯಂಡ್ ತಾಜ್ ಮಹಲ್ ನೋಡೋಣ ಬೆಳಗ್ಗೆ ಹೇಗಿರುತ್ತೆ ತಾಜ್ ಮಹಲ್ ಅಂತ. ಆ್ಯಕ್ಚುಲಿ ನಾನು ಫಸ್ಟ್ ಟೈಮ್ ಹೋಗ್ತಾ ಇರೋದು, ರಾಜೇಶ್ ಅವ್ರು ಆಲ್ರೆಡಿ 2 ಟೈಮ್ಸ್ ಹೋಗಿದ್ದಾರೆ. ಓಕೆ, ಈ ವಿಡಿಯೋ ಇಲ್ಲಿಗೆ ಎಂಡ್. ನಾಳೆ ಸಿಗೋಣ.